ಅಕ್ಕಮಹಾದೇವಿ ಕುರುಹಿನಶೆಟ್ಟಿ ಮಹಿಳಾ ಸಂಘದ ವತಿಯಿಂದ ಮಹಿಳಾ ದಿನಾಚರಣೆ ಆಯೋಜನೆ. ಬೈಲಹೊಂಗಲದ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಕುರುಹಿನಶೆಟ್ಟಿ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಉಪವಿಭಾಗಾಧಿಕಾರಿ ಶ್ರೀಮತಿ ಪ್ರಭಾವತಿ ಫಕೀರ್ಪುರ್ ರವರು ಆಗಮಿಸಿದ್ದರು.
ನಮ್ಮೆಲ್ಲರ ನೆಚ್ಚಿನ ಶ್ರೀಮತಿ ನಮ್ರತಾ ದಂಡಿಯವರು ನೆರವೇರಿಸ್ ನೆರವೇರಿಸಲಿದ್ದಾರೆ. ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿದ್ದು ಅಧ್ಯಕ್ಷರು, ಅತಿಥಿಗಳು ಎಲ್ಲರೂ ವೇದಿಕೆಯನ್ನು ಅಲಂಕರಿಸಿ ಈ ಒಂದು ಸಭಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತ ಅವರಲ್ಲಿ ಸಮಸ್ತ ಕುರುಹಿನ ಮೂಲಕದಿಂದ ಅವರಿಗೆ
ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಅಕ್ಕಮಹಾದೇವಿ ಕುರುಹಿನಶೆಟ್ಟಿ ಮಹಿಳಾ ಸಂಘದ ವತಿಯಿಂದ ಉಪ ವಿಭಾಗಾಧಿಕಾರಿಯವರನ್ನ ಸತ್ಕರಿಸಲಾಯಿತು.
ಎಲ್ಲರೂ ಚಪ್ಪಾಳೆ ಮುಖಾಂತರ ಈ ಕಾರ್ಯಕ್ರಮವನ್ನು
ಇದೇ ಸಂದರ್ಭದಲ್ಲಿ ಸಮಾಜದ ಹಿರಿಯರಾದ ನಾಗಪ್ಪ ಹೊಡೇದ್ರವರಿಗೂ ಕೂಡ ಸನ್ಮಾನಿಸಿ ಗೌರವಿಸಲಾಯಿತು.
ಹನ್ನೆರಡು ವರ್ಷಗಳ ಕಾಲ ಅಖಂಡ ಅನಂತ ಸೇವೆಯನ್ನು ಸಲ್ಲಿಸಿದಂತಹ ನಾಗಪ್ಪನ ಅಖಂಡವಾಗಿ ಗೌರವಿಸಿದಂತಹ ಸನ್ಮಾನ ಎಲ್ಲ ಸಮಾಜದ ನಮ್ಮ ಸಮಾಜದ ಹಿರಿಯರು.
ಇನ್ನು ನಮ್ಮ ಕ್ರಾಂತಿನಾಡು ವಾಹಿನಿಯೊಂದಿಗೆ ಶ್ರೀಮತಿ ಪ್ರಭಾವತಿ ಫಕೀರ್ಪುರ್ ಅವರು ಮಾತನಾಡಿ, ಸಂಘದ ಉದ್ಘಾಟನೆ ಕಾರ್ಯಕ್ರಮದಲ್ಲಿಯೂ ಕೂಡ ನಾನು ಭಾಗಿಯಾಗಿದ್ದೆ. ಮಹಿಳಾ ದಿನಾಚರಣೆ ಕಾರ್ಯಕ್ರಮದ ಉದ್ಘಾಟನೆ ಮಾಡಿರುವುದು ಸಂತಸ ತಂದಿದೆ. ಸಂಘದ ಎಲ್ಲ ಸದಸ್ಯರು ವಿದ್ಯಾವಂತರು ಇರುವುದರಿಂದ ಸಂಘವನ್ನ ಸರಿಯಾದ ರೀತಿಯಲ್ಲಿ ನಡೆಸಿಕೊಂಡು ಹೋಗುತ್ತಿದ್ದಾರೆ. ಮಹಿಳೆಯರಿಗೆ ಆತ್ಮಬಲ ತುಂಬುವುದರ ಮೂಲಕ, ವರ್ತಮಾನದ ಮಾಹಿತಿಯನ್ನ ನೀಡುವುದರ ಮೂಲಕ ಮಹಿಳೆ ಅಬಲೆಯಲ್ಲ ಸಬಲೆ ಎಂಬ ಸಂದೇಶವನ್ನ ಅಕ್ಕ ಮಹಾದೇವಿ ಕುರುಹಿನಶೆಟ್ಟಿ ಮಹಿಳಾ ಸಂಘ ಸಾರುತ್ತಿದೆ ಎಂದು ತಿಳಿಸಿದರು.
ಉದ್ಘಾಟನೆಯಾಗಿದ್ದು ತುಂಬಾ ಖುಷಿಯಾದಂತಹ ವಿಷಯ.
ನಾನು ಒಂದೆರಡು ಮೂರು ಸಲಹೆಗಳನ್ನು ಈ ಸಂಘಿಗೆ ಕೊಟ್ಟಿದ್ದೆ. ಹಾಗಾಗಿ ಇವರು ಪ್ರತಿ ತಿಂಗಳು ಮೊದಲನೇ ಭಾನುವಾರ ಇವರೇನೋ ಒಂದು ಸಭೆಯನ್ನು ಮಾಡ್ತಾರೆ ಅಂತ ಹೇಳಿದರು. ನಾನು ಕೂಡ ಅವರಿಗೆ ಮಾತು ಕೊಟ್ಟಿದ್ದೀನಿ, ಈ ಸಭೆಗೆ ನಾನು ಹಾಜರಾಗ್ತೀನಿ ಅಂತ. ಈ ಸ ಮಹಿಳೆಯರು ಈ ಒಂದು ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು, ಮನೆಯಿಂದ ಹೊರಗೆ ಬರಬೇಕು, ಸಮಾಜದಲ್ಲಿ ಆಗು ಹೋಗುಗಳು ಅವ್ರಿಗೂ ಗೊತ್ತಾಗಬೇಕು. ಹೀಗೆ ಒಂದು ಸುಮಾರು ಒಂದು ಸಲಹೆಗಳನ್ನು ಅವರಿಗೆ ಕೊಟ್ಟಿದ್ದೇನೆ. ಅವ್ರ ಜೊತೆ ನಾನು ಭಾಗವಹಿಸುತ್ತೇನೆ. ಅವರು ಇನ್ನೂ ವಿದ್ಯಾವಂತರಾಗಬೇಕು, ಸಮಾಜಮುಖಿಯಾಗಿ ಬೆಳಕಿಗೆ ಬರಬೇಕು. ಜೊತೆಗೆ ಹೆಣ್ಮಕ್ಕಳನ್ನು, ತಮ್ಮ ಮನೆಯಲ್ಲಿರುವ ಹೆಣ್ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಬೇಕು, ಒಂದು ಒಳ್ಳೆಯ ನಾಲೆಜಬಲ್ ಪರ್ಸನ್ ಆಗಿ ತಗೊಂಡು ಬರಬೇಕು. ಹೀಗಾಗಿ ನನಗೆ ತುಂಬ ಖುಷಿ ಆಯಿತು ಈ ಮಹಿಳಾ ದಿನಾಚರಣೆ ದಿನ ಈ ಇಲ್ಲಿ ನಾನು ಬಂದಿದ್ದಕ್ಕೆ. ನಾನು ಮಂಗಳಾ ಡಮ್ಮನಿಗೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲು ಇಷ್ಟಪಡ್ತೇನೆ. Thank you.
ಇನ್ನು ಶ್ರೀಮತಿ ಮಂಗಳಾ ಬಾಬಣ್ಣ ಡಮ್ಮನ್ಗಿಯವರು ಮಾತನಾಡಿ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸಿದರು.
ಮಹಿಳಾ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ, ಮಹಿಳೆಯರಿಗೂ.
ಇನ್ನು ಅಕ್ಕಮಹಾದೇವಿ ಕುರುಹಿನಶೆಟ್ಟಿ ಮಹಿಳಾ ಸಂಘದ ಸದಸ್ಯರು ಮಾತನಾಡಿ ಸಂಘ ರಚನೆಯ ಉದ್ದೇಶದ ಬಗ್ಗೆ ಮಾತನಾಡಿದ್ದಾರೆ.
ಮಾಡಿದ ಮಾಡಿದರ ಉದ್ದೇಶ ಎಲ್ಲ ಮನೆಯಲ್ಲಿ ಇರುವಂತಹ ಎಲ್ಲ ಮಹಿಳೆಯರು ಸಮಾ ಅಂದ್ರ ಹೊರಗಡೆ ಬರ್ಲಿ, ಅವರಲ್ಲಿರುವಂತಹ ಏನಾದ್ರೂ ಒಂದು ಟ್ಯಾಲೆಂಟ್ ತೋರಿಸ್ಬೇಕಂತ. ಅಂದ್ರ ಆ, ಮನೆಯಲ್ಲಿದ್ರು ಬರೀ ಅಡಿಗೆಗೆ ಮೀಸಲಾಗಿರಬಾರ್ದು ಹೆಣ್ಮಕ್ಳು, ಅವರಲ್ಲಿರುವಂತ ಆ ಟ್ಯಾಲೆಂಟ್ ಅನ್ನ ತೋರಿಸಿ ಆ ಅದರಿಂದ ನಾಲ್ಕು ಜನಕ್ಕ ಒಳ್ಳೇದಾಗ್ಬೇಕು. ಅದೇ ರೀತಿ ಅವರು ಆರ್ಥಿಕವಾಗಿ ಸಬಲರಾಗಬೇಕಂತ ಈ ಸಂಘವನ್ನ ಸ್ಥಾಪನೆ ಮಾಡಿದ್ದು. ಅದೇ ರೀತಿ ನಮ್ಮ ಸಮಾಜದಲ್ಲಿರುವಂತ ಮಹಿಳೆಯರು ಯಾರ್ಯಾರಿಗೂ ಒಬ್ರಿಗೂ ಪರಿಚಯ ಇರ್ಲಿಲ್ಲ. ಈಗಿನ ಜನರೇಷನ್ ಅಂತ ಈಗಿನ ಜನರೇಷನ್ ಅವ್ರ ಅವ್ರಿಗಂತೂ ಇದ್ರ ಯಾರ ಬಗ್ಗೆನೂ ಪರಿಚಯ ಇರ್ಲಿಲ್ಲ. ಅದಕ್ಕಾಗಿ ಅವರೆಲ್ಲ ಪರಿಚಯ ಆಗ್ಬೇಕು. ನಮ್ಮ ಸಮಾಜದಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ನಮ್ಮ ಸಮಾಜ ಎಷ್ಟು ದೊಡ್ಡದಿದೆ ಅಂತ ಗೊತ್ತಾಗ್ಬೇಕಂತ ಈ ಮಹಿಳಾ ಸಂಘವನ್ನು ಸ್ಥಾಪನೆ ಮಾಡಿದ್ದು. ಇದು ಇದರ ಉಪ- ಉಪಯೋಗವನ್ನು ಎಲ್ಲರೂ ಪಡೆದುಕೊಳ್ಬೇಕಂತ ನಾನ್ ಕೇಳ್ತಾ ಇದ್ದೀನಿ. ಧನ್ಯವಾದ.
ಇನ್ನು ಕಾರ್ಯಕ್ರಮದಲ್ಲಿ ಚಂದ್ರಶೇಖರ್ ಕೊಪ್ಪದ, ವಿರೂಪಾಕ್ಷ ಕೊಪ್ಪದ, ಮಲ್ಲಿಕಾರ್ಜುನ್ ಹಾರುಗೊಪ್, ಮಹಾಂತೇಶ್ ಕೊಪ್ಪದ, ವಿರೂಪಾಕ್ಷಪ್ಪ ಮದಲಿ, ರುದ್ರಪ್ಪ ಹುಡೇದ್, ಸುಚೇತನಾ ಡಮ್ಮನಗಿ, ಸುಜಾತ ಕೊಪ್ಪದ್, ಮಂಗಲಾ ಕೊಪ್ಪದ್, ಪ್ರಮೀಳಾ ಹುಡೇದ್, ಸವಿತಾ ಕೊಪ್ಪದ್, ಕಮಲಾಕ್ಷಿ ಪಂಪ್ನವರ್, ಶಾಂತಕ್ಕ ಹುಡೇದ್, ಸುನಂದ ಗಾಮನಗಟ್ಟಿ, ಭಾಗೀರಥಿ ಭಾವಿಮನಿ, ಪಾರವ್ವ ಕೊಪ್ಪದ್ ಸೇರಿದಂತೆ ಕುರುಹಿನ ಶೆಟ್ಟಿ ಸಮಾಜದ ಮಹಿಳೆಯರು ಹಾಗೂ ಮುಖಂಡರು ಉಪವಿಭಾಗಾಧಿಕಾರಿ ಶ್ರೀಮತಿ ಪ್ರಭಾವತಿ ಫಕ್ಕೀರ್ಪುರ್ ಅವರ ಜೊತೆಗೆ ಫೋಟೋ ಕ್ಲಿಕ್ಕಿಸಿಕೊಂಡು ಸಂಭ್ರಮ ಪಟ್ಟರು.